ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಬೀಟ್ರೋಟಿಂದ ಒಂದು ಸೂಪರಾದ ಟೇಸ್ಟಿಯಾದ ಡಿಫ್ರೆಂಟಾಗಿ ಒಂದು ಸ್ವೀಟ್ನ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ತಿನ್ನೋಕೆ ಕೂಡ ಟೇಸ್ಟಿಯಾಗಿರುತ್ತೆ. ಸ್ಮೂತಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಕೋಬೋದು ಈ ಸ್ವೀಟ್ನ. ನೋಡಿ ಹೇಗೆ ಶೈನಿಂಗ್ ಹೊಡಿತಾ ಇದೆ ಅಂತ. ಯಾವ ಥರ ಮಾಡೋದು ಅಂತ ನೋಡೋಣ ಇವಾಗ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ, ನಾವು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ಮಾಡೋಣ. ನೋಡಿ, ನಾನಿಲ್ಲಿ 2 ಕ್ಯಾರೆಟ್ನ ಸಿಪ್ಪೆ ತೆಗೆದು, ಸಾರಿ Beetroot, 2 beetroot ನಾನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ.
Stop.
1 ಕಪ್ಪು ನಾನು ಕಾರ್ನ್ಫ್ಲೋರ್ ಹಿಟ್ಟನ್ನ ತೊಗೊಂಡಿದ್ದೀನಿ. ಕಾಲು ಕಪ್ಪಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ. 3 ಐಟಮ್ಸಿಂದ ನಾವು ಇವಾಗ ಈ ಸ್ವೀಟ್ನ ರೆಡಿ ಮಾಡ್ಬೋದು. ಇದನ್ನು ನೀಟಾಗಿ ಇವಾಗ ನಾವು ಮಿಕ್ಸಿ ಮಾಡ್ಕೊಂಬರ್ಬೇಕು ಬೀಟ್ರೋಟ್ನ. ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರಬೇಕು. ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು 1 ಕಪ್ಪು ನೀರನ್ನ ಹಾಕ್ತಾಯಿದ್ದೀನಿ. 1 ಕಪ್ ನೀರು ಸಾಕಿದ್ದಕ್ಕೆ, ಜಾಸ್ತಿ ಬೇಡ. 1 ಕಪ್ ನೀರು ಹಾಕ್ಕೊಂಡು ನೋಡಿ ಈ ಥರ ನಾನು ಚೆನ್ನಾಗಿ ಪೇಸ್ಟ್ನ ಮಾಡ್ಕೊಂಡು ಬಂದಿದ್ದೀನಿ. ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಇಲ್ಲೊಂದು ಬಾಣಲಿ ಇಟ್ಟಿದ್ದೀನಿ. ಸಾರಿ, ನನ್ನ ಮಗ ಕೋತಿ ಕೆಲಸ ಮಾಡ್ತಾನೆ, ನಗು ಬರ್ತಾಯಿದೆ. ಆ ಬಾಣಲಿ ಇಟ್ಟು ಒಂದು ಅದಕ್ಕೆ ನಾನು ರುಬ್ಕೊಂಬಂದಿರೋದಂಥ ಪೇಸ್ಟ್ನ ಅದರಲ್ಲಿ ಹಾಕಿ ನೋಡಿ ನೀರು ಅಲ್ಲಾಡಿಸಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕಪ್ ನೀರನ್ನ ನಾನು ಅದರಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ. ಇವಾಗ ಅದರಲ್ಲಿ ಕೈ ಆಡಿಸ್ತಾ ಇರಬೇಕು, ಸ್ವಲ್ಪ ಹೊತ್ತು ಚೆನ್ನಾಗಿ ಕೈ ಆಡಿಸ್ಕೊಂಡಿರ್ಬೇಕು. ಆವಾಗ ಕುದೀತಾ ಬರುತ್ತೆ ಅದು. ಹಾಗೆ ನಾನು ಈ ಕಡೆನ ನಾನು ಒಂದು ಪಾತ್ರೆನ ಇಟ್ಬಿಟ್ಟು ಅದರಲ್ಲಿ ಬೆಲ್ಲ ಹಾಕಿ ಕರಗಿಸ್ಕೊಳ್ಳೋಕ್ಕೆ ಇವಾಗ ಕಾಲು ಕಪ್ಪು ಬೆಲ್ಲಕ್ಕೆ ಅದ್ರ ಅರ್ಧ ಕಪ್ಪು ನಾನು ನೀರು ಹಾಕ್ತಾಯಿದ್ದೀನಿ. ಅಂದರೆ ಬೆಲ್ಲ ತೊಗೊಂಡಿದ್ದಕ್ಕಿಂತ ಅರ್ಧ ನೀರನ್ನ ಹಾಕಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲನ ಕರಗಿಸ್ಕೋಬೇಕು. ನೋಡಿ, ಚೆನ್ನಾಗಿ ಬೆಲ್ಲ ಕರಗಿದೆ. ಇದೇನಿದೆ ನೋಡಿ, ಬೆಲ್ಲ ಕರಗಿಸ್ಕೊಂಡೆ ಸೋಸ್ಕೊಂಡು ಹಾಕೋಬೇಕು. ಈ ಥರ ಹೊಲಸೆಲ್ಲ ಬರುತ್ತೆ ನೋಡಿ, ಗಲೀಜಿರುತ್ತೆ ಅದರಲ್ಲಿ. ಹಾಗಾಗಿ ನಾವೀಗ ಸೋಸ್ಕೊಂಡಿದ್ದೀನಿ ನೀರನ್ನ, ಬೆಲ್ಲದ ನೀರನ್ನ ಸೋಸ್ಕೊಂಡಿದ್ದೀನಿ. ಇವಾಗ ಆ ನೀರನ್ನ ನಾನು ಕುದೀತಾ ಇದೆ ನೋಡಿ, ಬೀಟ್ರೋಟು ನಾವು ಹಾಕಿದ್ವಲ್ಲ ಪೇಸ್ಟು, ಅದನ್ನು ಕುದೀತಾ ಇದೆ. ಇವಾಗ ಅದರಲ್ಲೇ ನಾನು ಬೆಲ್ಲದ ನೀರನ್ನ ಹಾಕಿದ್ದೀನಿ. ಇಲ್ಲಿ ನಾನು ಕಾರ್ನ್ಫ್ಲೋರ್ ಹಿಟ್ಟನ್ನ ತೊಗೊಂಡಿದ್ನಲ್ವ, ಆ ಹಿಟ್ಟನ್ನ ನಾನು ಏನು ಮಾಡ್ತಾಯಿದ್ದೀನಿ, ತಣ್ಣೀರಲ್ಲಿ ಅದನ್ನು ಕಲಿಸ್ಕೊತಾ ಇದ್ದೀನಿ. ಅದಕ್ಕೆ ತಣ್ಣೀರು ಹಾಕಿ ಕಲಿಸ್ಕೋಬೇಕು, ಬಿಸಿನೀರೆಲ್ಲ ಹಾಕೋಂಗಿಲ್ಲ. ತಣ್ಣೀರು ಹಾಕಿಬಿಟ್ಟು ನಾನು 1 ಕಪ್ಪು ಹಿಟ್ಟಿಗೆ ಅರ್ಧ ಕಪ್ಪು ನೀರನ್ನ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಕುದೀತಾ ಇರೋ ಅಂಥ ನಾನು ಬೀಟ್ರೋಟು ಪೇಸ್ಟಲ್ಲಿ ನಾನಿವಾಗ ಕಾರ್ನ್ಫ್ಲೋರ್ ಹಿಟ್ಟನ್ನ ಕಲಸಿರೋದನ್ನ ಹಾಕಿದ್ದೀನಿ. ಅದನ್ನು ಹಾಕಿಬಿಟ್ಟು ಕೈ ಬಿಡದೇನೆ ನಾವಿವಾಗ ಕೈ ಆಡಿಸ್ತಾ ಇರಬೇಕು ಅದರಲ್ಲಿ. ಯಾಕಂದರೆ ಅದು ಕಾರ್ನ್ಫ್ಲೋರ್ ಹಿಟ್ಟು ಹಾಕಿದ್ರಿಂದ ಗಂಟಾಗಬಾರ್ದು. ಹಾಗಾಗಿ ಚೆನ್ನಾಗಿ ಕೈ ಆಡಿಸ್ಕೊಂಡು ಬಂದರೆ ಈ ಥರ ಗಟ್ಟಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಸೂಪರಾಗಿರುತ್ತೆ ತಿನ್ನೋಕ್ಕೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಇದು. ಮಕ್ಕಳಿಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಬೇಕ್ರಿಯಿಂದ ಯಾವುದೋ ಒಂದು ಸ್ವೀಟ್ ತೊಗೊಂಬಂದು ಕೊಡೋದಕ್ಕಿಂತ ಈ ಥರ ನೀವು ಸ್ವೀಟ್ಗಳನ್ನ ಮನೆಯಲ್ಲಿ ಮಾಡಿಟ್ಕೊಂಡ್ರೆ ಸೂಪರಾಗಿರುತ್ತೆ. ನೀವು ಬೇಕಂದರೆ ಬೀಟ್ರೋಟಿಂದ ನೀವು ಯಾವ ತರಕಾರಿ ಬೇಕೋ ಅದರಿಂದ ಕೂಡ ಈ ಥರ ನೀವು ಸ್ವೀಟನ್ನ ಮಾಡಿ ಇಟ್ಕೋಬೋದು ಮನೆಯಲ್ಲೇ. ನಾನಿಲ್ಲೊಂದು ಚಮಚನ ತುಪ್ಪನ ಹಾಕಿ ನಾನಿವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಮಕ್ಕಳಿಗೆ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಅದೇ ಥರ ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು. ಅದು ಒಂದು ಹದಕ್ಕೆ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು ಅದನ್ನು. ಇಲ್ಲಾಂದರೆ ತಳ ಹಿಡ್ಕೊಳ್ಳೋ ಚಾನ್ಸ್ ಇರುತ್ತೆ. ಹಾಗಾಗಿ ಕೈ ಆಡಿಸ್ತಾ ಇರಬೇಕು ಅದರಲ್ಲಿ. ನೋಡಿ, ಇವಾಗ ನಾನು ಇನ್ನೊಂದು ಸ್ಪೂನು ತುಪ್ಪ ಹಾಕಿದ್ದೀನಿ. 2 ಸ್ಪೂನು ತುಪ್ಪ ಹಾಕಿದ್ರೆ ಸಾಕು, ಸ್ವೀಟು ಸೂಪರಾಗಿ ರೆಡಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ತಟ್ಟೆನ ತೊಗೊಂಡಿದ್ದೀನಿ, ಅದರಲ್ಲಿ ಒಂದು ಪ್ಲೇಟಲ್ಲಿ ತೊಗೊಂಡಿದ್ದೀನಿ. ಒಂದು ಪ್ಲೇಟಿಗೆ ನಾನು ಇಲ್ಲಿ ತುಪ್ಪನ ಸವರ್ತಿದ್ದೀನಿ. ಬೇಕಂದರೆ ಎಣ್ಣೆ ಕೂಡ ಸವರ್ಕೋಬೋದು ನಾವು, ತುಪ್ಪನೇ ಹಾಕಬೇಕಂತೇನಿಲ್ಲ. ನಾನು ಇರೋದಕ್ಕೆ ಮಕ್ಳಿಗೆ ಒಳ್ಳೇದಲ್ವ ತಿನ್ನೋಕ್ಕೆ ಅಂತ ನಾನು ತುಪ್ಪದಲ್ಲೇ ಮಾಡ್ತಾಯಿದ್ದೀನಿ. ನೀವು ಬೇಕು ತುಪ್ಪ ಇಲ್ಲಾಂದರೆ ಎಣ್ಣೆ ಕೂಡ ಹಾಕ್ಕೋಬೋದು. ನೋಡಿ, ನಾನು ನೀಟಾಗಿ ತುಪ್ಪನ ಫುಲ್ ಸವರ್ಕೊಂಡು ಪ್ಲೇಟಿಗೆ ಇಟ್ಟಿದ್ದೀನಿ. ಇವಾಗ ನೋಡಿ, ಇದು ಹಾಗೆ ಕೈ ಆಡಿಸ್ತಾ ಇರಬೇಕು. ಇವಾಗ ಅರ್ಧ ಆಗಿದೆ, ಇನ್ನೊಂದು ಸ್ವಲ್ಪ ಇದು ಗಟ್ಟಿ ಬರಬೇಕು. ಆ ಥರ ನಾವು ಕೈ ಆಡಿಸ್ತಾ ಇರಬೇಕು. ಇವಾಗ ನೋಡಿ, ಸ್ವಲ್ಪ ಗಟ್ಟಿ ಬಂದಿದೆ ಇದು. ಪ್ಲೇಟಿಗೆ ನಾನು ತುಪ್ಪ ಸವರಿಟ್ಟಿದ್ನಲ್ವ, ಅದಕ್ಕೆ ಪ್ಲೇಟಿಗೆ ಹಾಕ್ತೀನಿ. ಒಂದು ಕೈಯಲ್ಲಿ ಫೋನ್ ಇರೋದ್ರಿಂದ ನಾನು ನಿಮಗೆ ಹಾಕೋದು ತೋರ್ಸೋಕ್ಕೆ ಆಗಲ್ಲ, ನಾನು ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಇದನ್ನು ಈ ಥರ ಒಂದೇ ಲೆವೆಲಲ್ಲಿ ನಾವು ಮಾಡ್ಕೋಬೇಕು ಸ್ಪೂನ್ ಸಹಾಯದಿಂದ. ತುಂಬ ಚೆನ್ನಾಗೇ ಬರುತ್ತೆ ಇದು. ಇದೆಲ್ಲ ಈ ಥರ ಮಾಡ್ಕೊಂಡ್ಮೇಲೆ ನಾವೇನಿಲ್ಲ ಅಂದರೂ 1 ಅವರ್ 2 ಅವರು ಇದಕ್ಕೆ ಬಿಡಬೇಕು. ಒಂದೆರಡು ಅವರ್ ಬಿಟ್ಟರೆ ತುಂಬ ಫುಲ್ ತಣ್ಣಗಾದ ಮೇಲೆ ಸೂಪರಾಗಿ ಸ್ವೀಟ್ ರೆಡಿಯಾಗುತ್ತೆ ನಮಗೆ. ನೋಡಿ, ಇವಾಗ ನಾನು 2 ಅವರ್ ಬಿಟ್ಟಿದ್ದೆ, ಎಲ್ಲ ಸೈಡಲ್ಲೆಲ್ಲ ಬಿಟ್ಕೊಂಡಿದೆ. ತುಂಬ ಟೇಸ್ಟಿಯಾದ ರುಚಿಕರವಾದ ನಮಗೆ ಸ್ವೀಟನ್ನು ರೆಡಿಯಾಗಿದೆ. ಇವಾಗ ಇದನ್ನು ನಾನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸ್ಮೂತಾಗಿ ನಾನು ಉಲ್ಟಾ ಮಾಡಿ ಹಾಕ್ಕೋತಾ ಇದ್ದೀನಿ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಸ್ವೀಟು, ನೋಡ್ತಾ ಇದ್ದೀರಲ್ವ, ಹಿಂಗೆ ಶೈನಿಂಗ್ ಹೊಡಿತಿದೆ, ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಬನ್ನಿ ಇವಾಗ ಇದನ್ನು ಕಟ್ ಮಾಡಿ ನಿಮಗೆ ನಾನು ತೋರಿಸ್ತೀನಿ. ಚೌಕ್ ಚೌಕಾಗಿ ಪೀಸಲ್ಲೇ ನಾನು ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ನಾನು ಈ ಥರನ ಕಟ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಕೂಡ ಏನೂ ಹಾಳಾಗಿಲ್ಲ, ಸೂಪರಾಗಿ ಸ್ಮೂತಾಗಿ ಒಳ್ಳೆ ನೈಸಾಗಿ ತುಂಬ ಚೆನ್ನಾಗಿ ಬಂದಿದೆ. ಮಕ್ಕಳು ನೋಡಿದ್ರೆ ಸಾಕು ತಿನ್ನಬೇಕು ಅಂತ ಆಸೆ ಆಗುತ್ತೆ, ದೊಡ್ಡವರು ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.
ನೋಡಿದ್ರಲ್ವಾ? ನೀವು ಬೇಕಂದರೆ ಈ ಥರ ಮಾಡಿಕೊಂಡು ಒಂದು ವಾರ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು, ಸೂಪರಾಗಿರುತ್ತೆ. ನೋಡಿ, ಈ ಥರ ನಾನು ಕಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಸ್ವೀಟನ್ನ. ನೀವು ಕೂಡ ಟ್ರೈ ಮಾಡಿ ನೋಡಿ. ಎಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನು ಒತ್ತಿ. ಮತ್ತು ನೋಡಿ, ಇಲ್ಲಿ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ತುಂಬ ಸುಲಭವಾಗಿ ಕೂಡ ನಾವು ಇದನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಪ್ಲೀಸ್ ಎಲ್ಲರೂ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು. ಇದೇ ಥರ ನಿಮ್ಮ ಸಪೋರ್ಟ್ ನಮಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you.